Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಸಿ ಇ ಟಿ exams ಏನೋ ಮುಗೀತು. ಸೊ ಇನ್ನು ಮುಂದೇನು ಪ್ರೊಸೀಜರ್ ಅಂತೇಳಿ ಭಾಳಷ್ಟು ಜನರಿಗೆ ಗೊಂದಲ ಇದ್ದೇ ಇರುತ್ತೆ. ಸೊ ಅದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ಲು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಯಾರಾದರೂ ಹೊಸಬರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನೇನು ತಿಳಿಸ್ಕೊಡ್ಲಿದ್ದೀನಿ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಮತ್ತು ಆಪ್ಷನ್ ಎಂಟ್ರಿ ಬಗ್ಗೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋಕ್ಕೆ ಯಾವ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ, ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಾದ್ರೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ನೀವು ಕೊಡಬೇಕಾಗತ್ತೆ, ಸೊ ಯಾವ್ಯಾವಗಳನ್ನ ರೆಡಿ ಮಾಡ್ಕೋಬೇಕು. ಸೊ ಈಗಿನಿಂದಾನೇ ಎಲ್ಲ ರೀತಿಯಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮುಂದೆ ಏನೇನು ಅಪ್ಡೇಟ್ ಬರುತ್ತೆ ಆ ಒಂದು ಅಪ್ಡೇಟ್ಗಳೆಲ್ಲ ಈ ಒಂದು ಚಾನಲಲ್ಲಿ ಹಾಕ್ತಾನೆ ಇರ್ತೀನಿ. ಎಜುಕೇಷನ್ ಪರ್ಪಸ್ ವಿಡಿಯೋ ಯಾವುದೇ ಬೇಕಾದರೂ ಕೂಡ ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಎಲ್ಲ ರೀತಿಯಾಗಿ ಈ ಒಂದು ಚಾನಲ್ನಲ್ಲಿ ಸಿಗುತ್ತೆ. ಸೊ ಮೊದಲನೇದಾಗಿ ಯಾರು ಬಿ ಎಸ್ ಸಿ ಅಗ್ರಿ ಪ್ರಾಕ್ಟಿಕಲ್ನ ಬರೆಯಲು ಚೂಸನ್ನು ಮಾಡಿರ್ತೀರಿ, ಬರಿತೀವಿ ಅಂತೇಳಿ, ಸೊ ಅಂಥವ್ರು ಕೂಡ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮುಂದೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ B S C agri practical ಹೇಗಿರುತ್ತೆ, ಅದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತೇಳಿ ಸೊ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದರಲ್ಲಿ ಮೊದಲನೇದಾಗಿ ನಿಮ್ಮ ಸ್ಕೋರ್ ಏನೋ ಬರುತ್ತೆ, ರ್ಯಾಂಕ್ ಕೂಡ ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಥಿಯರಿ ಮಾರ್ಕ್ಸು ಮತ್ತು ಫಿಫ್ಟಿ ಪರ್ಸೆಂಟ್ ಇದು ಸಿ ಟಿ ಮಾರ್ಕ್ಸ್ ಅಂತೇಳಿ ಅವರು ರ್ಯಾಂಕ್ ಕೊಡ್ತಾರೆ. ಸೊ ಇದರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಬರುತ್ತೆ. ಸೊ ಇದು ಮೇನ್ ಪಾರ್ಟು. ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. So C E T exams ಮೇಲೆ ಕಂಟಿನ್ಯೂವನ್ನು ಮಾಡೋರು ಇರ್ತೀರಿ, ಅಂಥವರು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಲೇಬೇಕು. ಸೊ ನಿಮಗೆ ಹಲವಾರು ರ್ಯಾಂಕನ್ನು ಕೊಡ್ತಾರೆ. ಸೊ ಈ ಒಂದು C E T exams document ವೆರಿಫಿಕೇಷನನ್ನು ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ಕೂಡ ಮಾಡ್ಬೋದು, ಅಥವಾ ಸೊ ಅವರೊಂದು ವೆಬ್ಸೈಟ್ ಬಿಡ್ತಾರೆ, ಆ ಒಂದು ವೆಬ್ಸೈಟ್ನಲ್ಲಿ ಹೋದರೆ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲಿ ಮಾಡಿಸ್ಬೇಕು ಅನ್ನೋದು ಕೂಡ ಬರುತ್ತೆ. ಸೊ ಎಲ್ಲ ರೀತಿಯಾಗಿ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಹಲವಾರು ಹಾಗಾದರೆ ನಿಮಗೆ ಭಾಳಷ್ಟು ಕ್ಷೇತ್ರಗಳಲ್ಲಿ ನಿಮ್ಗೆ ರ್ಯಾಂಕ್ಸ್ ಬಂದಿರುತ್ತೆ. ಸೊ ಆ ಒಂದು ರ್ಯಾಂಕ್ನಲ್ಲಿ ವೆರಿಫಿಕೇಷನ್ ಎಲ್ಲಿ ಮಾಡಿಸ್ಬೇಕಂತ ಹೇಳೋದಾದರೆ ಯಾವುದು ಹೈಯೆಸ್ಟ್ ರ್ಯಾಂಕಿಂಗ್ ಇರುತ್ತೆ, ನಿಮ್ಮ ಹೈಯೆಸ್ಟ್ ರ್ಯಾಂಕಿಂಗ್ ಇರುತ್ತೆ ಅದರಲ್ಲಿ ಮಾಡಿಸ್ಬೋದು, ಅಥವಾ ನಿಮ್ಗೆ ಯಾವ ಬ್ರ್ಯಾಂಚ್ ಇಷ್ಟ ಆ ಒಂದು ಬ್ರ್ಯಾಂಚಿಗೆ ಹೋಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸ್ಬೋದು. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಾಗುತ್ತಂದರೆ ಸಿ ಟಿ ಅಡ್ಮಿಷನ್ ಟಿಕೆಟ್ ಬೇಕಾಗುತ್ತೆ, ಅಂದರೆ ನಿಮ್ಮ ಒಂದು ಸಿ ಟಿ ಹಾಲ್ ಟಿಕೆಟ್ ಬೇಕಾಗುತ್ತೆ. ಸೊ ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, P U C marks card ಕೂಡ ಬೇಕಾಗುತ್ತೆ, ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನಿಮ್ಗೆ ಬೇಕಾಗುತ್ತೆ. ಸೊ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗುತ್ತೆ, ಡೊಮಿಸೈಲ್ ಆ್ಯಂಡ್ ರೆಸಿಡೆನ್ಸ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಸ್ಟಡಿ ಸರ್ಟಿಫಿಕೇಟ್ ಅಂದರೆ ನಿಮ್ಮದು ಕನ್ನಡ ಮೀಡಿಯಮ್ ಇರುತ್ತಲ್ಲ, ಒನ್ ಟು ಟೆಂತ್ವರೆಗೂ ಯಾವ್ಯಾವ ಸ್ಕೂಲ್ನಲ್ಲಿ ನೀವು ಕಲ್ತಿರ್ತೀರಿ ಈಗ ಒಂದರಿಂದ ಏಳನೇ ತರಗತಿವರೆಗೂ ಬೇರೆ ಸ್ಕೂಲ್ನಲ್ಲಿ ಕಲಿತು, ಎಂಟರಿಂದ ಹತ್ತನೇ ತರಗತಿವರೆಗೂ ಬೇರೆ ಒಂದು ಸ್ಕೂಲ್ನಲ್ಲಿ ಕಲ್ತಿದ್ರೆ ಕನ್ನಡ ಮೀಡಿಯಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ನೀವು ಅದನ್ನು ತಗೊಂಡು ಬಿ ಯು ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಬಿ ಒನ ಸಿಗ್ನೇಚರ್ ತಗೊಂಡು ಅದನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೋಸ್ಕರ ಒಯ್ಬೋದು. ಸೊ ಇವೆಲ್ಲ ಎರಡೆರಡು ಸೆಟ್ ಬೇಕಾಗುತ್ತೆ. ಒಂದು ಸೆಟ್ಟು ನಾರ್ಮಲ್ ಇರೋದು, ಇನ್ನೊಂದು ಅಟೆಸ್ಟೆಡ್ ಮಾಡಿಸಿದ್ದು. ನಿಮ್ಮ ಪ್ರಿನ್ಸಿಪಾಲ್ ಹತ್ತಿರ ಹೋಗಿ ನೀವು ಸಿಗ್ನೇಚರ್ ಮಾಡಿಸ್ಕೊಂಡು ಒಂದು ಸೆಟ್ಟನ್ನು ಅಟೆಸ್ಟೆಡ್ ಮಾಡಿಸ್ಕೋಬೇಕಾಗತ್ತೆ. ಸೊ ಇನ್ನು ಮುಂದೆ ಇದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಿಮಗೆ ಒಂದು ಡಾಕ್ಯುಮೆಂಟ್ ಸ್ಲಿಪ್ ಅಂತ ಸಿಗುತ್ತೆ. ಸೊ ಇದು ಡಾಕ್ಯುಮೆಂಟ್ ಸ್ಲಿಪ್ಪು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮಗೆ ಅದರಲ್ಲಿ ಸೀಕ್ರೆಟ್ ಕೀ ಅಂತೇಳಿ ಕೊಟ್ಟಿರ್ತಾರೆ, ಅದು ನಿಮ್ಮ ಯೂಸರ್ I D ಆಗಿರುತ್ತೆ. ಸೊ ಆ ಒಂದು ಸೀಕ್ರೆಟ್ I ಕೀಯನ್ನು ಯಾರಿಗೂ ಕೂಡ ಯೂಸ್ ಮಾಡಲಿಕ್ಕೆ ಕೊಡಬಾರ್ದು. ಸೊ ಆ ಒಂದು ಸೀಕ್ರೆಟ್ ಕೀಯನ್ನು ನೀವು ಜೋಪಾನವಾಗಿಡಬೇಕಾಗತ್ತೆ. ಸೊ ಮುಂದೆ ಡಾಕ್ಯುಮೆಂಟ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ಆಪ್ಷನ್ ಎಂಟ್ರಿ ಅಂದರೆ ನೀವು ಕಾಲೇಜ್ಗಳನ್ನು ಚೂಸ್ ಮಾಡೋದಾಗಿರುತ್ತೆ. ಚೂಸ್ ಮಾಡಿಕೊಂಡು ನೀವು ನಿಮಗೆ ಯಾವ್ಯಾವ ರೀತಿಯಾದ ಯಾವ್ಯಾವ ಕಾಲೇಜ್ಗಳು ಅಂದರೆ ಮೊದಲಿಗೆ ನಿಮಗೆ ಇಂಜಿನಿಯರಿಂಗ್ ಸೀಟ್ ಬೇಕಾಗಿರುತ್ತೆ ಅಂದರೆ ಇಂಜಿನಿಯರಿಂಗ್ ಕಾಲೇಜ್ಗಳನ್ನು ಮೊದಲು ಸೆಲೆಕ್ಟ್ ಮಾಡಬೇಕು. ಸೊ ಅದಾದ ತಕ್ಷಣ ನಿಮಗೆ ಮೆಡಿಕಲ್ ಸೀಟ್ ಬೇಕಾದರೆ ಮೆಡಿ ಆ ನಂತರ ಮೆಡಿಕಲ್ ಸೀಟನ್ನು ಚೂಸ್ ಮಾಡಬೇಕು. ಮೂರನೇದಾಗಿ ಮತ್ತು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಯಾವ ರೀತಿ ಬೇಕಾಗುತ್ತಲ್ಲ ಆ ರೀತಿಯಾಗಿ ನೀವು ಕಾಲೇಜ್ಗಳನ್ನು ಚೂಸ್ ಮಾಡ್ಕೋಬೋದು. ಸಪ್ರೇಟಾಗಿ ಆಪ್ಷನ್ ಎಂಟ್ರಿ ಬಗ್ಗೆನೇ ಸಂಪೂರ್ಣ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಆಪ್ಷನ್ ಎಂಟ್ರಿ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸಿದ್ದೀನಿ ಅಂತ ಅನ್ಕೋತೀನಿ. ವಿಡಿಯೋದಲ್ಲಿ ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಅಥವಾ ಹೆಲ್ಪ್ಫುಲ್ ಅನಿಸಿದರೆ ಸೊ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ಯಾವುದೇ ರೀತಿಯಾದ ಸ್ಕಾಲರ್ಶಿಪ್ಗಳ ಬಗ್ಗೆ ಆಗಲಿ, ಅಪ್ಲಿಕೇಶನ್ಗಳ ಬಗ್ಗೆ ಆಗಲಿ, ಅಥವಾ ಕಾಲ್ಫಾರ್ಮ್ಗಳ ಬಗ್ಗೆ ಆಗಲಿ, ಎಲ್ಲ ರೀತಿಯಾದ ಮಾಹಿತಿಗಳ ಬಗ್ಗೆ ಈ ಒಂದು ಚಾನಲ್ನಲ್ಲಿ ಹಾಕ್ತಾನೆ ಇರ್ತೀನಿ. ಸೊ ಅದಕ್ಕೋಸ್ಕರ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.